ನಮ್ಮ ಪಕ್ಷದಲ್ಲಿ ಹೈಕಮಾಂಡ್ ಇದೆ ಹೈಕಮಾಂಡ್ ಯಾರನ್ನು ಬಯಸ್ತದೆ ಕಾಲ ಕಾಲಕ್ಕೆ ಅವರು ಮುಖ್ಯಮಂತ್ರಿಗಳು ಆಗ್ತಾರೆ ಆದರೆ ನಾ ಸ್ವಯಂ ಘೋಷಿತ್ ನಾನೇ ಮುಖ್ಯಮಂತ್ರಿ ಆಗ್ತೀನಿ ಅಂತ ಹೇಳುವಷ್ಟು ಮೂರ್ಖನ ಅಲ್ಲ ನಮ್ಮ ಒಂದೇ ಹೇಳ್ತೀನಲ್ಲ ಯಾ ಯತೀಂದ್ರೂ ಇಂಪಾರ್ಟೆಂಟ್ ಅಲ್ಲ ಎಮ್ ಬಿ ಪಾಟೀಲ್ರು ಇಂಪಾರ್ಟೆಂಟ್ ಅಲ್ಲ ಮತ್ತೊಬ್ಬರು ಇಂಪಾರ್ಟೆಂಟ್ ಅಲ್ಲ ಸಿದ್ದರಾಮಯ್ಯವ್ರು ಸ್ವತಃ ಹೇಳಿದ್ದಾರೆ ಕಾಂಗ್ರೆಸ್ ಹೈಕಮಾಂಡ್ ಏನು ಹೇಳ್ತಾರೆ ಅದು ಅಂತಿಮ ಅಂತ ಹೇಳಿದಾರೆ ಡಿ ಕೆ ಶಿವಕುಮಾರ್ ಕಾಂಗ್ರೆಸ್ ಹೈಕಮಾಂಡ್ ಹೇಳ್ತಾರೆ ಅಂತ ಹೇಳಿದ್ರು ಕಾಂಗ್ರೆಸ್ ಪಕ್ಷದಲ್ಲಿ ಹೈಕಮಾಂಡ್ ಇಸ್ ಸುಪ್ರೀಮ್ ಸೊ ಈಗಾಗಿ ಆ ಸ್ಟೇಟ್ಮೆಂಟ್ನೂ ಕೂಡ ಎತ್ತಿನ ದ್ರದಿರಲಿ ಎಂ ಬಿ ಪಾಟೀಲ್ ಇಸ್ ನೋ ಮೀನಿಂಗ್ ಅದಕ್ಕೇನೂ ಅರ್ಥ ಇಲ್ಲ ಕಾಂಗ್ರೆಸ್ ಹೈಕಮಾಂಡ್ ಇವತ್ತೂ ಸಹ ಏನು ಹೇಳ್ತದೆ ಅದು ಫೈನಲ್ ಶ್ರೀಮತಿ ಸೋನಿಯಾ ಗಾಂಧಿಯವರು ರಾಹುಲ್ ಗಾಂಧಿಯವರು ಎ ಐ ಸಿ ಸಿ ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖುರ್ಗಿ ಅವರು ಸ್ವತಃ ಸಿದ್ದರಾಮಯ್ಯ ಅವರು ಹೇಳಾರ ಹೈಕಮಾಂಡ್ ಏನ್ ಹೇಳ್ತಾರೆ ನಾನು ಕೇಳ್ತೀನಿ ಮುಗಿದೋಯ್ತಲ್ಲ ನಿಮ್ಗೆ ತೊಂದರೆ ಇದ್ರೆ ಈಗ ಅವ್ರ ಮಗ ಈ ರೀತಿ ಹೇಳ್ತಾ ಇದಾರೆ ಅವ್ರ ಮಗ ತಾನು ತಿಳಿದು ಹೇಳಿದೆ ನಾನು ಹೌದು ಅಂದ್ರೆ ಬಿಜೆಪಿ ಹೇಳ್ತಾ ಇದ್ದಾರೆ ಸರ್ ಈಗ ಈ ಬರೀ ಈಗ ಒಂದಲಿಗೆ ಇನ್ನೇನು ಅಧಿವೇಶನ ಮುಗಿತು ಅಭಿವೃದ್ಧಿ ಕಾಂಗ್ರೆಸ್ ಕಾಂಗ್ರೆಸ್ನಲ್ಲಿ ಕೇವಲ ಏನಾಗ್ಲಿ ಅಂತಂದ್ರೆ ಇವರ ಗದ್ದೆ ಗುದ್ದಾಟದ್ರು ಕಾಲ ಕಳಿತಾ ಇದ್ದಾರೆ ಅಂತ ಹೇಳಿ ಬಿಜೆಪಿ ಅವ್ರ ಮೂರ್ ಮೂರು ಮುಖ್ಯಮಂತ್ರಿಗಳನ್ನ ಚೇಂಜ್ ಮಾಡಿದ್ರು ಒಂದ್ ದಿವಸ ಯಡಿಯೂರಪ್ಪನ ಪೂರ್ತಿ ಟರ್ನ್ ಮಾಡ್ಕೊಡ್ಲಿಲ್ಲ ಇವ್ರ ಕಡೆ ನಾವು ಬುದ್ಧಿ ಹಾಸ್ಕೋಬೇಕಾ ಯಡಿಯೂರಪ್ಪನೂ ಒಂದು ದಿವಸ ಬಿಟ್ರೆ ಟರ್ಮ್ ಅವ್ರನ್ನ ಬಿಟ್ಟರೆ ಎರಡು ವರ್ಷಕ್ಕೆ ಏ ಮುಗುಷ ಬಿಟ್ರಲ್ಲ ನಮ್ಗೇನು ಅವರು ನಮ್ಮ ಸಿದ್ದರಾಮನವರು ಐದು ವರ್ಷ ಆಗಿ ಈಗ ಮತ್ತೆ ಎರಡೂವರೆ ವರ್ಷ ಆಗ್ಯದ ಇದು ನಮ್ಮ ನಮ್ಮದು ಇನ್ನು ವರ್ಷ ಇರ್ತಾರಂತೆ ಅದು ಹೈಕಮಾಂಡ್ ಇರ್ತಾರೆ ಮಾಡ್ತಾರೆ ಈಗ ರಾಜ್ಯಾಧ್ಯಕ್ಷ ನಿಮ್ಮ ಕೆ ಪಿ ಸಿ ಸಿ ರಾಜ್ಯಾಧ್ಯಕ್ಷ ಹೇಳ್ತಾ ಇದ್ದಾರೆ ನಮ್ಮ ಹೈಕಮಾಂಡ್ ಏನಿದ್ರು ಯತೀಂದ್ರ ಅವ್ರಿಗೆ ಅಂತ ಹೇಳಿದ್ರು ಯಾವ ಮಾತಾ ಹೇಳಿದ್ದಾರೆ ಹೆಚ್ಚಿದ್ರವ ಹೇಳಿದಾರೆ ಮ ಹೇಳಿದಾರ ಅವರೇ ಹೈಕಮಾಂಡ್ ಅಂತ ಅವ್ರು ಹೈಕಮಾಂಡ್ ಹಿಂಗೆ ಹೇಳ್ತಾ ಇದ್ ನಮ್ಮ ಹೈಕಮಾಂಡು ಶ್ರೀಮತಿ ಸೋನಿಯಾ ಗಾಂಧಿ ಅವರು ರಾಹುಲ್ ಗಾಂಧಿ ಅವರು ಎ ಸಿ ಸಿ ಅಧ್ಯಕ್ಷ ಅಂತ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಅವರು ಯಾರವರು ಹೈಕಮಾಂಡ್ ರಾಜ್ಯದಲ್ಲಿ ಸಂಕ್ರಾಂತಿ ನಂತರ ಬದಲಾವಣೆ ಯುಗಾದಿ ನಂತರ ಬದಲಾವಣೆ ಬರೀ ಇದೇ ಆಗ್ತಾ ಇದೆ ನಿಮ್ಮ ಕೆಲಸ ಅದು ಮಾಧ್ಯಮದವ್ರು ನಿಮ್ಗೆ ನಿಮಗೆ ನಿಮ್ ಬರೀ ಸಂಕ್ರಾಂತಿ ಇದು ಕಾಂಗ್ರೆಸ್ ಶಾಸಕರೇ ಹೇಳಿದಾರೆ ಸಂಕ್ರಾಂತಿ ಶಿವರಾತ್ರಿ ಬರ್ತದೆ ನಾ ಶಿವರಾತ್ರಿ ಬರ್ತದೆ ಅಲ್ಲ ಅವ್ರಿಗೆ ಸಂಕ್ರಾಂತಿ ನಾ ಶಿವರಾತ್ರಿ ಕಾಯ್ರಿ ಒಟ್ ಕಾಯ್ಕೋತವ್ರಿ ಮಾಡ್ಕೋತವ್ರಿ ಏನ್ ಚೇಂಜಸ್ ಬಿಡ್ರಿ ಎಲ್ಲ ಬಿಟ್ಕೊಂಡು ರೈಲ್ವೆ ಗಿಲ್ವೆ ನಿನ್ನೆ ಅಶ್ವಿನ್ ವೈಷ್ಣವ್ ಬೆಟ್ಟ ಅದೆಲ್ಲ ಬಂದ್ ಮತ್ತೆ ಅದನ್ನ ಬಿಡ್ತೀರಿ ನಾನು ಸೇಮ್ ಆಕಾಂಕ್ಷಿ ಅಂತಲ್ಲ ಯಾರೂ ರಾಜಕೀಯದಾಗ ಅಲ್ಲ ಆದರೆ ನಾ ಸ್ವಯಂ ಘೋಷಿತ ನಾನೇ ಮುಖ್ಯಮಂತ್ರಿ ಆಗ್ತೇನೆ ಅಂತ ಹೇಳೋ ಅಷ್ಟು ಮೂರ್ಖನ ಅಲ್ಲ ನಮ್ಮ ಪಕ್ಷದಲ್ಲಿ ಹೈಕಮಾಂಡ್ ಇದೆ ಹೈಕಮಾಂಡ್ ಯಾರನ್ನು ಬಯಸ್ತದೆ ಕಾಲ ಕಾಲಕ್ಕೆ ಅವ್ರು ಮುಖ್ಯಮಂತ್ರಿಗಳು ಆಗ್ತಾರೆ ಅವ ಸ್ವಯಂ ಘೋಷಿತ ಮುಖ್ಯಮಂತ್ರಿ ಹೇಳ್ಕೊಳಕ ನಾ ಹೋಗೋದಲ್ಲ ಅದು ಹೈಕಮಾಂಡ್ ನಿರ್ಧಾರ ಮಾಡ್ತದಲ್ಲ ಅನ್ರಿ ಅಲ್ಲಿ ಶಾಸಕರ ಅಭಿಪ್ರಾಯಗಳನ್ನ ಕೇಳ್ತಾರೆ ಹೈಕಮಾಂಡ್ ಬರ್ತಾರೆ ಬಂದು ಕಾಂಗ್ರೆಸ್ ಪಕ್ಷ ಆಯ್ಕೆದಾಗ ಒಂದು ಪ್ರಕ್ರಿಯೆ ಅದ ನಮ್ಮ ಕಾಂಗ್ರೆಸ್ ಪಾರ್ಟಿಯಾಗ ಇದು ಎತ್ನಾಳ್ ಹೇಳಿದ್ರೆ ಹಾಂ ಇದು ಎತ್ನಾಳ್ತ ಅವ್ರಿಗೆ ಸ್ವಯಂ ಘೋಷಿತ ಮಾಡ್ತಾರೆ ಅವರು ಅವ್ರು ಇನ್ನ ಅವ್ರು ಬಿಜೆಪಿಯಾಗ ಅದಾರೋ ಅಥವಾ ಅವ್ರು ಬಿಜೆಪಿ ಹೊರಗೆ ಹಾಕ್ಯಾರೋ ಅವ್ರಿಗೆ ಗೊತ್ತಿಲ್ಲ ಎರಡೋ ಸಲ ನಮ್ಮ ಬಿಜೆಪಿ ಅಂತಾರವ್ರು ಅಸೆಂಬ್ಲಿಯಾಗ ನಮ್ಮ ಪ್ರಧಾನಮಂತ್ರಿ ನಮ್ಮ ಮೋದಿಯವರು ಅಂತಾರೆ ಹಾಂ ಅದಾರು ಥ್ಯಾಂಕ್ ಯು ಸರ್